ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಅಧಿಕಾರಿಗಳೇನಿದ್ದಾರೆ, ಅಧಿಕಾರಿಗಳ ತಪ್ಪಿನಿಂದಾಗಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಗ್ರಾಫ್ ಇಳಿತಾ ಇದೆ ಅಂತ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಅದರಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಹೇಳಲೇಬೇಕು ಅಂತ ಅನಿಸ್ತಿದೆ. ಇತ್ತೀಚೆಗೆ ತಾನೇ ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಹೋಗಿರುವಂಥ ಜಿ ಪುರುಷೋತ್ತಮ್ ಅವರು ಅವರು ವೈಯಕ್ತಿಕವಾಗಿ ಕೆಲವು ವಿಚಾರಗಳನ್ನು ತಿದ್ದುಕೊಳ್ಳುವಂಥ ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದು. ಅವ್ರಿಗೆ ವೈಯಕ್ತಿಕವಾಗೂ ಒಳ್ಳೆಯದು, ಇಲಾಖೆಗೂ ಕೂಡ ಆಸ್ತಿ ಆಗೋದಕ್ಕೆ ಅವಕಾಶ ಇರುತ್ತೆ. ಅವ್ರಿಗೆ ವಿದ್ಯೆಯ ಕೊರತೆ ಇರ್ಬೋದು ಅಥವಾ ಅಪಾಯಿಂಟ್ಮೆಂಟು ವ್ಯತ್ಯಾಸಗಳಿರ್ಬೋದು, ಇದೆಲ್ಲ ಬೇರೆ ಪ್ರಶ್ನೆ, ಅದು ನಂತರ ಯೋಚನೆ ಮಾಡೋಣ. ಆದರೆ ದೇವಾಲಯದ ಮತ್ತು ಮುಜರಾಯಿ ಇಲಾಖೆಯ ವ್ಯವಸ್ಥೆಗೆ ಆಸ್ತಿ ಆಗಬೇಕು ಅಂತ ಯೋಚನೆ ಮಾಡಿದಾಗ ಅಧಿಕಾರಿ ಅಧಿಕಾರಿಗಳ ಮಧ್ಯದಲ್ಲಿ ಮನಸ್ತಾಪವನ್ನು ತಂದಿಡುವಂಥದ್ದು, ಯಾರು ನಮಗೆ ತೊಂದರೆ ಕೊಡ್ತಾರೆ ಅಂತ ಅನ್ಸುತ್ತೆ ಅಂಥವ್ರ ಬಗ್ಗೆ ಇಮ್ಮಿಡಿಯೇಟ್ ಆಗಿ ನೆಗೆಟಿವ್ ಫೀಡ್ಬ್ಯಾಕ್ ಕೊಡುವಂಥದ್ದು, ಯಾವ ಅಧಿಕಾರಿಗಳು ತಮ್ಮ ಭ್ರಷ್ಟಾಚಾರವನ್ನ ಗಮನಿಸಿದ್ದಾರೆ ಅವ್ರ ಬಗ್ಗೆ ಏನಾದರೂ ಒಂದು ಹುಡುಕುವಂಥದ್ದು, ಈ ರೀತಿ ಅವ್ಯವಸ್ಥೆಗಳಾಗಬಾರದು. ಅದಕ್ಕೆ ಉದಾಹರಣೆ ನನ್ನ ಅನುಭವದಲ್ಲೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬನಶಂಕರಿ ದೇವಾಲಯದ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ಇಬ್ಬರು ಸುಸಂಸ್ಕೃತ ಮಾತೆಯರಿಗೆ ಅವತ್ತಿನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಮಾನಸಿಕ ಕಿರುಕುಳ ಕೊಟ್ಟಿದ್ರು ಅನ್ನೋ ಕಾರಣಕ್ಕೋಸ್ಕರ ನನ್ನ ಸಹಾಯ ತಗೊಂಡು ಅವನಿಗೆ ಎಡೆಮುರಿ ಕಟ್ಟುವಂತ ಕೆಲಸ ಮಾಡಿದ್ದಾಯಿತು. ಪದ್ಮಾ ಅವರು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಬಂದ ತಕ್ಷಣ ಆ ಅಧ್ಯಕ್ಷನ ಮಾತು ಕೇಳಿಕೊಂಡು ಪದ್ಮಾ ಅವರ ಮೂಲಕ ಆ ಮಾತೆಯರಿಬ್ಬರಿಗೆ ಮಾನಸಿಕ ಕಿರುಕುಳ ಕೊಟ್ಟು ಅವರ ಭವಿಷ್ಯವನ್ನು ಹಾಳು ಮಾಡಿದ್ರು. ಬನಶಂಕರಿ ದೇವಾಲಯದ ಹಳೆಯ ದಾಸೋಹ ಭವನದಲ್ಲಿ ಏನು ಅನೈತಿಕ ಅವ್ಯವಹಾರಗಳು ನಡೆಯುತ್ತೆ ಅದರ ದಾಖಲೆ ಸಮೇತ ನೀವೇ ಕೊಟ್ರಿ. ಕೊನೆಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ದೊಡ್ಡೆಜ್ಜೆ ಇಡ್ತಾ ಇದ್ದ ಹಾಗೆ ವಿರೋಧಿಗಳು ಎಲ್ಲಿ ನನ್ನ ಮೇಲೆ ಬೀಳ್ತಾರೋ ಅಂತೇಳಿ ವಿರೋಧಿಗಳಿಗೆ ಮತ್ತೆ ತಿರ್ಗಾ ಸಹಕಾರ ಕೊಡುವಂತ ಕೆಲಸ ಮಾಡಿದ್ರಿ. ಇನ್ನು ಬೇರೆ ಬೇರೆ ಅಧಿಕಾರಿಗಳ ಬಗ್ಗೆ ಆರೋಪ ಮಾಡಿದಾಗ, ಆರೋಪಗಳು ಬಂದಾಗ ಅಥವಾ ಕಾನೂನುಬದ್ಧವಾಗಿ ಕೆಲವು ವ್ಯವಸ್ಥೆಗಳು ನಡೀತಾ ಇರಬೇಕಾದ್ರೆ ನನ್ನ ಹತ್ರ ಹೇಳ್ತೀರಿ, ವೆಂಕಟೇಶ್ ಮೂರ್ತಿಗಳೇ ನೀವು ಸಾರ್ವಜನಿಕರು, ನಿಮ್ಮನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ, ನೀವು ಅವರನ್ನ ಸುಮ್ಮನೆ ಬಿಡಬೇಡಿ ಅಂತೇಳಿ ಅವರ ಬೇರೆ ಬೇರೆ ಅವನು ಸೀತಾರಾಮನ್ ಇರ್ಬೋದು, ಮತ್ತೊಬ್ಬ ಮಗದೊಬ್ಬ, ಎಲ್ಲ ದಾಖಲೆಯನ್ನು ಕೊಟ್ಟವರು ನೀವೇ. ನಂತರ ಪದ್ಮಾವರ ಹತ್ರ ಹೋಗಿ ಅಯ್ಯೋ ವೆಂಕಟ ವೆಂಕಟ ಹಾ ಮೇಡಮ್ ಮೇಡಮ್ ನೀವು ನೀವು ಹಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತೇಳಿ ಅವರನ್ನು ದಾರಿ ತಪ್ಪಿಸ್ತಾ ಇರುವಂಥವ್ರು ನೀವೇ. ಇದೆಲ್ಲ ಒಂದು ಭಾಗ ಆದ್ರೆ ನೀವು ತಿದ್ದುಕೊಳ್ಳುವಂಥದ್ದು ನಿಮಗೆ ಬಿಟ್ಟಿದ್ದು. ಯಾಕೆಂದ್ರೆ ಮೊದಲನೇ ಬಾರಿ ಆಗಿರೋದ್ರಿಂದ ಶಾಂತವಾಗಿ ಹೇಳ್ತಾ ಇದ್ದೀನಿ. ಈ ದಾಖಲೆಗಳು ಕೆಲಸ ಮಾಡೋದು ಅದು ಬೇರೆ ಪ್ರಶ್ನೆ. ಈಗ ಯಡಿಯೂರು ಸಿದ್ಧಲಿಂಗೇಶ್ವರ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಜವಾಬ್ದಾರಿಯನ್ನು ಹೊತ್ತು ಬಹಳ ದೊಡ್ಡ ಜವಾಬ್ದಾರಿ. ನಿಮಗಿಂತ ಸೀನಿಯರ್ಸ್ ಎಷ್ಟೋ ಜನ ಇದ್ರು, ಏನೋ ಷಡ್ಯಂತ್ರ ಮಾಡಿದ್ರಿ ಹೋದ್ರಿ ಇರ್ಲಿ. ಅಲ್ಲಿ ತುಂಬಾ ಪ್ರಮುಖವಾಗಿ ಇಮ್ಮಿಡಿಯೇಟ್
ಬಂದರು ಏನಿಲ್ಲ, ನೀರಿಲ್ಲ, ಏನಿಲ್ಲ, ಇಲ್ಲಿ ಗಾಡಿ ಪೂಜೆಗೆ ದುಡ್ಡು ಕೊಡಿ ಅಂತಾರೆ, ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತಾರೆ.
ನೀವೇ ಕಂಗಿಂದ ಹಾಕಿದ್ದೀರಾ?
ಹಲೋ.
ಆಯ್ತು, ದುಡ್ಡು ನಾವು ಬರೋ ದರ್ಶನಕ್ಕೆ ಏನು ಕೇಳಿ ಒಂದೆರಡು ಕಾಯಿ ನೀರ್ ಹಾಕಿಡಕ್ ನೀರ್ ಕೊಡೋ ಅಲ್ಲಿ ಪೂಜೆ ಹತ್ತು ರೂಪಾಯಿ ರಪ್ಪ ಅಂತ ಟಿಕೆಟ್ ಪೂಜೆ ತಾಂತೀರಾ?
ಹಾಂ, ದೇವಸ್ಥಾನ. ಹ್ಞೂ ಹ್ಞೂ
ಸರ್ಕಾರ ಗುಂಡಿಗೆ ಹಾಕಿ ನೀವು. ಹ್ಮ್ ಇಲ್ಲೆಲ್ಲ ನಾವ್ ಇದ್ ಮಾಡೋದು, ಇಲ್ಲಿ ಭಕ್ತಾದಿಗಳು ಬಂದರು
ಹ್ಞೂ ಹ್ಞೂ ಉಂಡಲ್ಲಿ ಯಾವಿಲ್ಲ. ಹ್ಞೂ
ಏನ್ ಬರ್ತದ ಗೊತ್ತದೆ
ಹ್ಞೂ
ನೋಡ್ರಿ.
ಬೇರೆಯವ್ರಿಗೆ ಮಾತಾಡೋದ್ನ ಫಸ್ಟ್ ಹೆಣ್ಮಕ್ಳು ಗೌರವ ಕೊಡೋದ್ ಕಲ್ತ್ಕೊಳ್ಳಿ, ಆಯ್ತಾ?
ಹೆಣ್ಮಕ್ಳೆಲ್ಲ ಅಲ್ಲಿ ಕರೆಕ್ಟ್ ಮ್ಯಾನೇಜ್ಮೆಂಟ್ ಮಾಡಕ್ ಹೇಳ್ರಿ, ಮ್ಯಾನೇಜ್ಮೆಂಟ್ ಮಾಡಕ್ ಹೇಳ್ರಿ ಕರೆಕ್ಟ್ ಆಗಿ.
ಅಲ್ಲ, ನಿಮ್ ನಿಮ್ ಹೆಂಗಸರಿಗೆ ನಾವೇನಾರ ಅಂದ್ಬಿಟ್ರೆ ಹೇಳ್ಬಿಡ್ತೀರಾ? ಐತೆ ಅಂದ್ರೆ ಏನ್ ಅರ್ಥ ಅದನ್ನ?
ಏನೈತೆ ಅದೇ ಇನ್ನೊಂದ್ ಇನ್ನೇನ್ ಮಾಡ್ತಾರೆ? ದುಡ್ಡು ಕರೆಕ್ಟ್ ವಸೂಲಿ ಮಾಡ್ತೀರಾ, ದುಡ್ಡು ಮಾತ್ರ ಅಲ್ಲ, ದುಡ್ಡು ಮಾತ್ರ ವಸೂಲಿ ಮಾಡ್ತೀರಾ.
ಏನ ಏನ ನೀವೇನಾರ ಯಾವತ್ತಾರ ಸಂಬಳ ಕೊಟ್ಟಿದ್ದೀರಾ? ನಮಗ್ ಕೊಡೋದ್ ಏಳ್ ಸಾವಿರ ಸಂಬಳ.
ಅದೇ ಕೇಳಿ ನೀವು ನಮ್ಮನ್ನ ಇಲ್ಲಿ ಉಗಿತಾರೆ ಭಕ್ತಾದಿಗಳು ಬಂದ್ರು ಅಂತ ಹೇಳ್ರಿ, ಹಂಗೆ ಹೇಳ್ರಿ, ಅವ್ರಿಗೆ ಕಂಪ್ಲೇಂಟ್ ಮಾಡ್ರಿ, ನಾನೇ
ಮುಗೀತಾರೆ ಅಂದ್ರೆ ನಾವು ಅದನ್ನೇ ಹೇಳ್ತಾ ಇರೋದು. ನಾನು
ತಗೊಳ್ಳಿ.
ಬರ್ಕೊಡ್ತೀನಿ.
ಕಂಪ್ಲೇಂಟ್ ಮಾಡಿದೀವಿ, ಹೋಗ್ ಸರ್ಕಾರದನ್ನ ಅಲ್ಲೋಗ್ ಕೇಳ್ಕೊಳ್ಳಿ ನೀವು. ನನ್ನನ್ನ ಅಲ್ಲಿ ಹೇಳೋದ ಮಾತು.
ನೀವ್ ಹೇಳ್ರಿ, ನೀವ್ ಬರ್ಬೇಕು ಕೇಳ್ಬೇಡಿ ಹಂಗಾರೆ ದುಡ್ಡು.
ನಾವಾಲೆ ಎಣ್ಣೆಯಿಂದ ಹೇಳಿದೀವಿ, ಎಣ್ಣೆಯಿಂದ ಹೇಳಿದೀವಿ.
ನೀವ್ ಇಲ್ಲಿ ದುಡ್ಡು ಕೇಳ್ಬೇಡಿ, ಪೂಜೆ ಕೇಳ್ಬೇಡಿ, ಇದು ಇದು ಕೇಳ್ಬೇಡಿ, ಮರ ನೀರಿಗೆ ಕೇಳ್ಬೇಡಿ, ಗಾಡಿ ಪೂಜೆ ಕೇಳ್ಬೇಡಿ.
ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಕಷ್ಟ ಇದ್ರೆ ಇರಿ ಮನೇಲಿ.
ಮತ್ತ ಅಲ್ಲಿ ಇದ್ರೆ ಗಾಡಿ ಪೂಜೆಗೆ ಅಂತ ದುಡ್ಡಿಗೆ ಅಲ್ಲೇನಕ್ಕೆ ಹೋದ್ರಿ ನೀವು?
ಎಲ್ಲಿಗೆ?
ಅಲ್ಲಿ ಬರ್ಲಿವ ಈಗ ಗಾಡಿ ಪೂಜೆಗೆ ಅಂತ ಟಿಕೆಟ್ ಇಟ್ಕೊಂಡು?
ಅಯ್ಯೋ, ಇಲ್ಲಿ ಹೇಳಿದ್ರು ಹೋಗಿದೀವಿ.
ಯಾರ ಹೇಳಿರು?
ತಗ ತಗ್ಸ ತಗ್ಸ್ಬಿಟ್ರಲ್ಲ ಅವಾಗ್ಲೇ ತಗೋಬೇಕು ಅನ್ನೋದಿಲ್ವಾ?
ಸುಮ್ನಿರ್ರಿ.
ಇಮ್ಮಿಡಿಯೇಟ್ ಆಗಿ ಮಾಡಬೇಕಾಗಿರೋದೇನೆಂದ್ರೆ, ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಔಟ್ಸೋರ್ಸ್ನಲ್ಲಿರುವಂತಹ ಮಹಿಳೆ ಇಡೀ ಮುಜರಾಯಿ ಇಲಾಖೆಗೆ ಮಣ್ಣು ಮುಗಿಸುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಫಸ್ಟ್ ತೆಗೀರಿ. ಜಿ ಫೋರ್ಸ್ ಗೋಪಾಲ್ ಕೂಡ ಆ ಹೆಣ್ಣುಮಗಳನ್ನ ತೆಗೆಯಕ್ಕಾಗ್ತಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಅರ್ಚಕರಿಗೆ ಮತ್ತೆ ಕೆಲವು ನೌಕರರಿಗೆ, ಸಾರ್ವಜನಿಕ ಬಂಧುಗಳಿಗೆ, ಅಲ್ಲಿ ಸ್ಥಳೀಯ ವ್ಯಕ್ತಿಗಳಿಗೆ ಸಾಕಷ್ಟು ಮುಜುಗರ ಮಾಡುವಂತ ಕೆಲಸ ಮಾಡ್ತಿದ್ದಾರೆ, ಕಿರುಕುಳ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಇದು ಎಲ್ಲವನ್ನು ಕ್ರೋಢೀಕರಿಸಿ ನೋಡಿದಾಗ ಆ ಮಹಿಳೆಗೆ ಯಾರದೋ ಬಲ ಬಲವಾಗಿದೆ ಅಂತ ಕಾಣಿಸುತ್ತೆ. ಆ ಹಿನ್ನೆಲೆಯಲ್ಲಿ ಪುರುಷೋತ್ತಮ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿದ್ದೀರಿ, ಮೊದಲು ಆ ಹೆಣ್ಮಗಳನ್ನ ಕೆಲಸದಿಂದ ಹೊರಗಡೆ ಹಾಕಿ. ಅದು ಮಾಡಿದ್ರೆ ನಿಮಗೂ ಕೂಡ ಸುಲಭವಾಗಿ ವ್ಯವಸ್ಥೆಯನ್ನು ಸರಿ ಮಾಡೋದಕ್ಕೆ ಒಂದು ದಾರಿ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಯೋಚನೆ ಮಾಡಬೇಕು ಅಂತ ತಮಗೆ ಆಗ್ರಹ ಮಾಡ್ತಾ ಇದ್ದೀನಿ.